ಕ್ರೀಡಾ ಪ್ರೇಮಿಗಳ ಬಹುದಿನಗಳ ಕನಸು ನನಸು ಮಾಡಲು ಮುಂದಾದ ಶಾಸಕ ಕಾಶಪ್ಪನವರ್. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರವರು ಭೂಮಿ ಪೂಜೆ ನೆರವೇರಿಸಿದರು. ಭೂಮಿ ಪೂಜೆ ನೆರವೇರಿಸಿದ ನಂತರ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರವರು, ನಾನು ಬಹು ದಿನಗಳ ಹಿಂದೆ ಕಂಡ ಕನಸು ಹಾಗೂ ಕ್ರೀಡಾ ಪ್ರೇಮಿಗಳ ಕಂಡ ಕನಸನ್ನ ಇಂದು ನನಸು ಮಾಡಲು ಭೂಮಿ ಪೂಜೆ ನೆರವೇರಿಸಿದ್ದೇನೆ. ಈ ಕ್ರೀಡಾಂಗಣವು ನನ್ನ ಅವಧಿಯಲ್ಲಿ ಪೂರ್ಣಗೊಳ್ಳಲಿದೆ. ನಾನು 2013ರಲ್ಲಿ ಶಾಸಕನಾಗಿದ್ದಾಗ ಕ್ರೀಡಾಂಗಣಕ್ಕೆಂದು ಮೀಸಲಿಟ್ಟ ಜಾಗದಲ್ಲಿ ಸುಖ ಸುಮ್ಮನೆ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲ್ ಅವರು ತಾಲೂಕಿನ ಜನರಲ್ಲಿ ಗೊಂದಲ ಎಬ್ಬಿಸಿದ್ದರು. ಅವರು ಏನೇ ಮಾಡಿದರೂ ಕೂಡ ನಾನು ಅಭಿವೃದ್ಧಿ ಮಾಡಲು ನಿಲ್ಲಿಸುವುದಿಲ್ಲ. ಅವರು ಈ ಜಗದ ಸಲುವಾಗಿ ಹೋರಾಟ ಮಾಡುತ್ತೀನಿ, ಪ್ರತಿಭಟನೆ ಮಾಡುತ್ತೇನೆ ಎಂದು ಹೇಳಿದ್ದರು. ಅವರಿಗೆ ತಾಕತ್ತು ದಮ್ಮು ಇದ್ದರೆ ಪ್ರತಿಭಟನೆ ಮಾಡಲಿ ಎಂದು ಸವಾಲು ಹಾಕಿದರು. ಇನ್ನು ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ತಾಲೂಕಿನಲ್ಲಿ ನನ್ನ ಅವಧಿಯಲ್ಲಿಯೇ ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಕಾಮಗಾರಿಗಳು ಎಲ್ಲವೂ ಗುಣಮಟ್ಟದಲ್ಲಿ ಇರಲಿ ಎಂದು ಹೇಳಿದರು. ಸುದ್ದಿ ವೀಕ್ಷಿಸಲು ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
अर्पणमस्तु। ॐ या फलनीर्या फला पुष्पायाश्च पुष्पिणेः बृहस्पति प्रचोदात्मानो मुञ्चन्त्वग्नातः। इदं बलं मया देव स्थापितं पुरस्तात्तेन मे परावाक्तिर्भवेज्जन्मनि जन्मनि मनोवाञ्छित सकलकामना सिद्धिरस्तु। स्वामी सर्वे जनाः सुखिनो भवन्तु, समस्ताः सुखिनो भवन्तु। ॐ स्वस्ति प्रजाभ्यः परिपालयन्तान्यायेन मार्गेण महिं महिषा रुद्रस्येवाः। स्वस्ति नस्तारिक्षो अरिष्टनेमि स्वस्ति नो बृहस्पति। आनो भद्राक्रदा भोयन्तु विश्वतो दब्धासो यथा सधमिधृते असन्नप्रायुवो रक्षितारो। ॐ प्रणो यच्छत्वर्यमा प्रभुजा प्रसरस्वती देवी।
ವಿರಾಜರ್ ಇಲ್ಲಿ ನೋಡ್ರಿ.
अर्यमणं व्रतं विष्णुघ्ना सरस्वती घ्ना सवितारञ्जवाजिनं न इमं यज्ञं मे मिक्षिता विवृदान्नावरे नमः।
ಒಂದು ಪುಟ್ಟಿ ಮಣ್ಣು ಕಡಿಲಿಲ್ಲ ನೋಡಿ.
ಸರ, ಅಪ್ಪವ್ರು ಮಾಡಿದಷ್ಟು ನೀವು ಮಾಡಿದಷ್ಟು ಯಾರು ಮಾಡಿಲ್ಲ.
ಅಲ್ಲಿ ಹುನಗುಂದ ಅಪ್ಪರ್ ಮಾಡ ಇಲ್ಲಿ ಯುವಕರು ಬಹಳ ದಿವಸದ ಬೇಡಿಕೆ ಸರ್ ಇದು. ಯುವಕರಿಗೆ ಆಟ ಆಡಕ್ಕೆ ಜಗನ ಇದ್ದಿಲ್ಲ ಒಟ್ಟ. ಏ ಮಾತ್ರ ಸಂತೋಷ, thanks thanks, ಇಡೀ ತಾಲೂಕಿನ ಪರವಾಗಿ thanks.
ಹಾಗೆ ವೇದಿಕೆ ಮೇಲಿರುವಂತಹ ನಗರಸಭೆಯ ಅಧ್ಯಕ್ಷರು ಹಾಗೂ ಮುಖ್ಯವಾಗಿ ನಾವು ನಮ್ಮ ಶಾಸಕರನ್ನೇ ಶಾಸಕರೇ ಅಂತ ಹೇಳ್ಬೇಕು. ಯಾಕಂದ್ರೆ 2018ರಲ್ಲೂ ಕೂಡ ಇಲ್ಲಿ ನಮಗೆ ಲ್ಯಾಂಡ್ ಇರಲಿಲ್ಲ ಸರ್. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ 3 ಕಡೆ ಲ್ಯಾಂಡ್ ಇಲ್ಲ ನಮಗೆ, ಬಾದಾಮಿ, ಗುಳೇದಗುಡ್ಡ ಹಾಗೆ ಇಳಕಲ್ ತಾಲೂಕಿನಲ್ಲಿ. ಸಾಹೇಬ್ರ ಮುತುವರ್ಜಿಯಿಂದ ಇಲ್ಲಿ ಇಳಕಲ್ ತಾಲೂಕಿನಲ್ಲಿ ನಮ್ಮ ಕಾಲೇಜಿನಿಂದ 6 ಎಕರೆ ನಮಗೆ ಸರ್ಕಾರ.
ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಇಳಕಲ್ ನಗರದ ಇಳಕಲ್ ತಾಲೂಕಿನ ಏನು 2015-16ರಲ್ಲಿ ಏನು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಇಳಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಆದ ಮೇಲೆ 2017-18ರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಳಕಲ್ಲದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತಹ ಈ ಒಂದು 6 ಎಕರೆ ಭೂಮಿ, ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ ಸೂಕ್ತ ಆಗತ್ತೆ. ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ, ಪದವಿ ಪೂರ್ವ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಜಾಗೆಯಲ್ಲಿ ಇದೆ. ಇದರಲ್ಲಿ ಒಂದು ಕ್ರೀಡಾಂಗಣವನ್ನು ಮಾಡಿದ್ರೆ, ಯಾಕಂದ್ರೆ ಇದು ನಾವೆಲ್ಲ ನಾವು ಕಾಲೇಜು ಹಂತದಲ್ಲಿದ್ದಾಗ ನಾವು ಕ್ರೀಡಾಗಳನ್ನ, ಆಟಗಳನ್ನ ಇದೇ ಗ್ರೌಂಡ್ ಅಲ್ಲಿ ಆಡ್ತಿದ್ವಿ. ಅದು ನಮ್ಮ ಪದವಿ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲೇ ಅದು ರೂಢಿ ಇತ್ತು, ಏನೋ ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತ ಹೇಳಿ. ಇವತ್ತು ಆ ಒಂದು ಕ್ರೀಡಾಂಗಣ ಆಗ್ಬೇಕು ಅನ್ನೋ ಒಂದು ಕನಸನ್ನ ನಾನು 2017-18ರಲ್ಲೇ ಈ 6 ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ, ನಮ್ಮ ಪದವಿ ಪೂರ್ವ ಕಾಲೇಜಿನಿಂದ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು 2017ರಲ್ಲೇ ಆದೇಶವನ್ನು ಮಾಡಿಸಿದ್ದೆ. ಬಹುತೇಕ ಅವತ್ತು ಕೂಡ ನಾನು ಬಹಳಷ್ಟು ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಳಕಲ್ ಯಾಕಂದ್ರೆ ಬೆಳೆಯುವಂತ ನಗರ, ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ. ಇಲ್ಲಿ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಮತ್ತು ಯುವಕರ ಬೇಡಿಕೆ ಕೂಡ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಏನು 18ರಿಂದ 23ರವರೆಗೂ ಬಹುತೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಬಹುತೇಕ ಹಿಂದಿನ ಆಡಳಿತ ಮಾಡುವಂತಹ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತು ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಅದನ್ನ ತಿಳ್ಕೋಬೇಕು. ನನ್ನ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ, ಯಾವ ಇಲಾಖೆಯಿಂದ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂಥದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ. ಬಹುತೇಕ ಆ ಒಂದು ಕಾರ್ಯವನ್ನ 18ರಿಂದ 23ರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀಲಿಲ್ಲ, ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡ್ಲಿಲ್ಲ. ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ 23ಕ್ಕೆ ಬಂದ ತಕ್ಷಣನೇ ನಾನು ಪ್ರಾರಂಭ ನಂತರ ನಮ್ಮ ಗುರುಪದಯ್ಯ, ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಮೊದಲು ಕರೆದು ಈ ಕ್ರೀಡಾ ಇಲಾಖೆಗೆ ನಾವು 6 ಎಕರೆ ಭೂಮಿ ಬಿಟ್ಟಿದ್ವಲ್ಲ, ಏನಾಯ್ತು ಅಂದಾಗ, ಇಲ್ಲ ಸರ್, ಅದು ಗೆಜೆಟ್ ಆಗಿದೆ, ಅದು ಆದೇಶ ಕೂಡ ಆಗಿದೆ, ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದ್ರು. ನಾನು ಶಾಸಕರಾದ ನಂತರ ಇವತ್ತವರೆಗೂ ಬಿಟ್ಟೇ ಇಲ್ಲ. ನಾನು ಇನ್ನು ಅವರು ಹೇಳಿದ್ರು, ಈಗ ನಾನು ಅವ್ರನ್ನೂ ಬಿಟ್ಟಿಲ್ಲ, ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೂಡ ಬಿಟ್ಟಿಲ್ಲ, ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು, ಅವ್ರಿಗೂ ಬಿಟ್ಟಿದ್ದಿಲ್ಲ ನನಗೆ ಈ ದುಡ್ಡು ಕೊಡಬೇಕು ಅಂತೇಳಿ. ಪ್ರಾಥಮಿಕವಾಗಿ ಏನು ಒಂದು 2 ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದರ 2 ಕೋಟಿ ರೂಪಾಯಿಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. 2 ಕೋಟಿಯಲ್ಲಿ ಇವತ್ತು 50 ಲಕ್ಷ ರೂಪಾಯಿಯನ್ನ ಈ ತಕ್ಷಣ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನನ್ನ ಕೈಯಲ್ಲಿದೆ. ಇದನ್ನ ಕೇಳಬಹುದು ನಮ್ಮ ಮಾಧ್ಯಮದವರು. ಕಳೆದ ಸಾರಿನೂ ಕೂಡ ಪೂಜೆ ಮಾಡಿದ್ದೆ ನಾನು, ಹೋದ ಒಂದು 2-3 ತಿಂಗಳ ಹಿಂದೆ. ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು. ಅವತ್ತು 2 ಕೋಟಿ ರೂಪಾಯಿ ಆದೇಶ ಆಗಿತ್ತು, ಅದರಲ್ಲಿ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ. ಮತ್ತೆ ಈಗ ಹೊಸ ಆದೇಶ, ಅದು ನಮ್ಮ KRDL ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದಲೇ ಈ ಕಾಮಗಾರಿಯನ್ನು ನಾವು ಚಲೋ ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದೀವಿ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸಹಜವಾಗಿ ಎರಡೆರಡು ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂಥದ್ದು. ಅದಕ್ಕೆ ಅದರ ಸ್ಪಷ್ಟನೆಯನ್ನ ನಾನು ಮಾಧ್ಯಮದವರಿಗೆ ನಾನು ಕೊಡಕ್ ಬಯಸ್ತೇನೆ. ತಮಗೆ ಗೊತ್ತಿದೆ, ನಾವು ಈಗಾಗಲೇ ಇಳಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿವಿ. ಏನು ಅಲಂಪುರ ಪೇಟೆಯಿಂದ ನಮ್ಮ ನಗರಕ್ಕೆ ಬರುವಂತಹ ಒಂದು ಸೇತುವೆ ಆಗಬೇಕಾಗಿತ್ತು. ಬಹಳ ಬಹುದಿನದ ಬೇಡಿಕೆ. ಈಗಾಗಲೇ ಅದು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದ್ದೀನಿ. ಅದು ಕಾಮಗಾರಿಯನ್ನ ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ. ಈಗಾಗಲೇ ನಾನು ಇಳಕಲ್ ನಗರಕ್ಕೆ ಒಂದು ಕೆರೆಯನ್ನ ಮಾಡಬೇಕು, ಸುಂದರವಾಗಿ ನಮ್ಮ ಜನರಿಗೆ ಏನು ಗದ್ದಿಗೆ ಹೋಗುವಂತ ರೋಡಲ್ಲಿ ಒಂದು ಕೆರೆಯನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ 9 ಕೋಟಿ ರೂಪಾಯಿ ಅನುದಾನವನ್ನು ನಾವು ಎಸ್ಟಿಮೇಟ್ ಅನ್ನು ಮಾಡಿದ್ದೀವಿ. ಅದರಲ್ಲಿ ಈಗಾಗಲೇ ಸರ್ಕಾರ 5 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ. ಮತ್ತು ಈಜುಕೊಳ್ಳಬೇಕು ಅಂತ ಹೇಳಿ ಅದು ಕೂಡ ನನ್ನ ಕನಸು, ಬಹಳ ದಿವಸದಿಂದ ಬೇಡಿಕೆ ಇತ್ತು. ನಮ್ಮ ನಗರಸಭೆಯ ಏನು ಜಾಗೆಯಲ್ಲಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತಹ ಸುಮಾರು 3 ಎಕರೆ ಭೂಮಿಯಲ್ಲಿ ಈಗಾಗಲೇ 4 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಅದನ್ನು ಕೂಡ ಇದೇ ವಾರದಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಆ ಸ್ವಿಮ್ಮಿಂಗ್ ಪೂಲ್ ಕಟ್ಟಡಕ್ಕೆ ಕೂಡ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ. ಅಲ್ಲೇ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ. ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದವರು ಹೇಳಿದಂಗೆ ಇದು ಹೊರ ಕ್ರೀಡಾಂಗಣ ಮತ್ತು ಇಂಡೋರ್ ಒಳಾಂಗಣ ಕ್ರೀಡಾಂಗಣ ಕೂಡ ಅನುದಾನವನ್ನು ಕೊಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು 10 ಕೋಟಿ ರೂಪಾಯಿಯನ್ನು ಪ್ರಸ್ತಾವನೆ ಇಟ್ಟಿದ್ದೀನಿ. ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆದೇಶ ಕೂಡ ಮಾಡಿದ್ದಾರೆ. ಆ 10 ಕೋಟಿ ರೂಪಾಯಿ ತಂದು ಒಂದು ಒಳಾಂಗಣ ಕ್ರೀಡಾಂಗಣ ಮತ್ತು ಒಂದು ಹೊರಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಕೆಲವಷ್ಟು ನಮ್ಮ ಮುಚ್ಕೊಂಡು ಗುರುಗಳು ಹೇಳಿದಂಗೆ ನಾನು ಭೂಮಿ ಪೂಜೆ ಮಾಡಿ ಹೋಗ್ಬಿಟ್ಟಿದ್ದೆ. ಕೆಲವಷ್ಟು ಅವರು ಉದ್ಘಾಟನೆ ಮಾಡ್ರ. ನಮ್ಮ ಜಗಜೀವನ್ ರಾಮ್ ಭವನ 4 ಕೋಟಿ 92 ಲಕ್ಷ ರೂಪಾಯಿ ಜಗಜೀವನ್ ರಾಮ್ ಭವನ. ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಎಚ್ ಆಂಜನೇಯವರು 4 ಕೋಟಿ, ಇಡೀ ರಾಜ್ಯದಲ್ಲಿ ಎರಡೇ ಎರಡು ಭವನ, ಎರಡೇ ಎರಡು 4 ಕೋಟಿ 92 ಲಕ್ಷ ರೂಪಾಯಿದ್ದು ಭವನ ಸ್ಯಾಂಕ್ಷನ್ ಆಗಿದ್ದು ಎರಡೇ ಎರಡು, ಒಂದು ಚಳ್ಳಕೆರೆಗೆ, ಅದು ಬಿಟ್ಟರೆ ಒಂದು ಇಳಕಲ್ಲಿಗೆ. ಅದರ ಪ್ರಾರಂಭ ಮಾಡಿದವ್ರು ನಾನು, ಆದ್ರೆ ಉದ್ಘಾಟನೆ ಮಾಡಿದವ್ರು ಬೇರೆ. ಆದ್ರೂ ಬೋರ್ಡ್ ಹಾಕೊಂಡ್ರ ಅವ್ರು ಪಡ್ಲಿ ಖುಷಿ. ಅವ್ರು ಇಂಥದ ಮಾಡ್ಯಾರ. ಈ ತಾಲೂಕಿನಾಗ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ, ನಿಮ್ಗೆ ಗೊತ್ತಿರುವಂತದ್ದು. ಇಲ್ಲಿ ಇದ್ರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿವಿ ಈಗಾಗಲೇ ಇಳಕಲ್ ನಗರದಲ್ಲಿ. ಏನು CC ರಸ್ತೆ ಇರ್ಬೋದು, ಈಗಾಗಲೇ ನಮ್ಮ ಇಳಕಲ್ ನಗರದ ಜನಸಂಖ್ಯೆ ಆಧರಿಸಿ ಏನು 2013-14ರಲ್ಲಿ 24/7 ಕುಡಿ ನೀರಿನ ವ್ಯವಸ್ಥೆಯನ್ನ ಮಾಡಿದ್ವಿ. ಅದು ಇವತ್ತು 2025ರಲ್ಲಿ ನಾವು ಇದ್ದೀವಿ. ಆ ಜನಸಂಖ್ಯೆ ಆಧಾರವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ. ಆ 24x7 ಅದು ಪೂರಕವಾಗಿ ಕೊಡೋಕೆ ನಮ್ಮ ನಗರಸಭೆಯವರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವರಿಗೂ ಆಗ್ತಾ ಇಲ್ಲ. ಹೆಚ್ಚಿಗೆ ಕನೆಕ್ಷನ್ ಆಗಿರೋದ್ರಿಂದ ಅದಕ್ಕೂ ಕೂಡ ಈಗಾಗಲೇ ಮಾನ್ಯ ನಮ್ಮ ಸುರೇಶ್ ಬೈರೇತಿಯವರ ಹತ್ರ, ನಮ್ಮ ಮಾನ್ಯ ನಗರಾಭಿವೃದ್ಧಿ ಸಚಿವರ ಹತ್ರ ನಾನು ಮನವಿ ಮಾಡಿಕೊಂಡಿದ್ದೀನಿ. ಈಗಾಗಲೇ 36 ಕೋಟಿ ರೂಪಾಯಿ ಇಳಕಲ್ಲಕ್ಕೆ 24x7 ಅನ್ನ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕೆ 36 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ.
ಮತ್ತು ಹುನಗುಂದಕ್ಕೆ 39 ಕೋಟಿ ರೂಪಾಯಿ UGD ವರ್ಕಿಗೆ ಸ್ಯಾಂಕ್ಷನ್ ಆಗಿದೆ. ಇವು ಅಭಿವೃದ್ಧಿ ಕೆಲಸಗಳಂತಾರೆ. ಇದಕ್ಕೆ ಆದೇಶ ಕೊಡ್ತೀನಿ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ಯಾರ ತಗೊಂಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳಿದ್ ಬೇಕಾರೆ. ಈಗ ಅದಲ್ಲದೆ ಇಳಕಲ್ಲಕ್ಕೆ ಇನ್ನೂ ಹಲವಾರು ಯೋಜನೆಗಳು ಬರ್ತಾವ, ಸ್ವಲ್ಪ ದಿವಸ ಕಾಯಿರಿ, ಅವ್ನು ಹೇಳೋದಿಲ್ಲ, ಬಂದ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು. ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಇಳಕಲ್ ನಗರಕ್ಕೆ ಹಾಕೋಬೇಕು ಅಂತ ನನಗೆ ಕನಸಿದೆ. ಆ ಯೋಜನೆಯನ್ನ ಮಾಡೋ ಜೊತೆಗೆ ಇಳಕಲ್ ನಗರವನ್ನು ಈ ಸಾರಿ ನಾನು ಒಂದು ಸುಂದರ ನಗರವಾಗಿ ಮಾಡೇ ತೋರಿಸ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತೀನಿ. ಈಗಾಗಲೇ ಅನೇಕ ಬದಲಾವಣೆಯನ್ನು ಕಾಣ್ತಿದ್ದೀರಿ ಜನ. ಇಳಕಲ್ಲಲ್ಲಿ ಏನೇನು ಬದಲಾವಣೆ ಕಾಣ್ತಾ ಇದ್ರಿ ನಿಮ್ಗೆ ಗೊತ್ತಾಗ್ತದೆ ಕಣ್ಮುಂದೆ. ಇನ್ನೂ ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ಅದನ್ನ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ತಮಗೆ ಗೊತ್ತಿದೆ, ಇಲ್ಲಿ ಪದೇ ಪದೇ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು. ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು, ಇದು ಉದ್ದೇಶಪೂರ್ವಕವಾಗಿ ನಿಲ್ಸ್ಯಾರ, ಎದಕ್ಕೆ ನಿಲ್ಸಿದ್ರು ಅನ್ನೋದನ್ನು ನಮ್ಮ ಇಲಾಖೆಯವರು ಹೇಳಿದ್ರಲ್ಲ. ಇಲ್ಲಿ ಇದು ಕ್ರೀಡಾ ಇಲಾಖೆಗಾಗಿ ಇದು ಬಿಟ್ಟುಕೊಟ್ಟಂತ 6 ಎಕರೆ ಭೂಮಿ. ಈ 6 ಎಕರೆಯಲ್ಲಿ ಭೂಮಿಯಲ್ಲೇ ಉದ್ದೇಶಪೂರ್ವಕವಾಗಿ ಇವು ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲಾರ್ದನ್ನ ಸೀದಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ. ಈಗಾಗಲೇ ಅದಕ್ಕೆ 30-40 ಲಕ್ಷ ರೂಪಾಯಿ ಅನುದಾನ ಕೂಡ ಸರ್ಕಾರದ್ದೇ ಅದನ್ನು ಹಾಕ್ಬಿಟ್ರ. ಅದಕ್ಕೂ ಕೂಡ ತೊಂದರೆ ಆಗಿದೆ. ಇದಕ್ಕೆ ನಾವು ಬೇರೆ ಜಾಗವನ್ನು ತೋರಿಸಿದ್ವಿ ಆಲ್ರೆಡಿ. ಬೇರೆ ಜಾಗದಲ್ಲಿ ಎಲ್ಲಿ ಇವು ಟೆಂಡರ್ ಡಾಕ್ಯುಮೆಂಟ್ ಎಲ್ಲೇ ಐತಿ, ಎಲ್ಲಿ ಟ್ಯಾಂಕ್ ಅನ್ನು ನಾವು ಧ್ವಂಸಗೊಳಿಸಿದ್ವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದು ಅವರು. ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯಕ್ಕೆ ನೀರನ್ನ ತೊಂದರೆ ಮಾಡ್ತಾ ಇದಾರ, ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಮಾಡಬೇಕಾಗಿತ್ತು, ತಾಕತ್ತಿದ್ರೆ ಹೇಳ್ತಿದ್ದೆ ನಾನು ಪ್ರತಿಭಟನೆ. ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು. ಈಗ ಗೊತ್ತಲ್ಲ ನಿಮ್ಗೆ, ತಾಲೂಕ್ನಾಗ ಇಲ್ಲೇ ಇಲ್ಲ, ನನಗೆ ಗೊತ್ತಿಲ್ಲ ಅವ್ರು ಎಲ್ಲದಾರೋ ಏನು. ಅವ್ರು ಹಾಲಿ ವಸ್ತಿ ಮುದುಗಲ್, ಯಾಕಂದ್ರೆ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕ್ನಾಗ ಇರೋದು ಅವರು. ಇಲ್ಲಿ ಇಳಕಲ್ಲಾಗಂತೂ ಇರೋದಿಲ್ಲ ಅಪ್ಪ ಮಗ, ಯಾಕಂದ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ. ಇಳಕಲ್ದೇನೋ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ, ಅವ್ರು ಅಲ್ಲೇ ಇರ್ತಾರೆ. ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡ್ರಿ, ಒಂದು ಮನಿ ಮಾಡ್ಕೊಂಡು ಬಂದು ಮಾತಾಡೋದು ಹೋಗೋದು, ಇದೇ ಕಾರ್ಯಕ್ರಮ ಮಾಡ್ತಾರೆ. ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು 4 ಪ್ರಶ್ನೆ ಕೇಳ್ತಾರ, ಶಾಸಕರು ಹಂಗ್ ಮಾಡಿದ್ರನ್ರಿ, ಇವ್ರು ಹಿಂಗ್ ಮಾಡಿದ್ರನ್ರಿ ಅಂತೇಳಿ. ಅವ್ರು ಕೇಳೋರು ಒಂದಿಷ್ಟು ಮಂದಿ ಅದಾರ ಮಾಧ್ಯಮದವರು. ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರ. ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕ್ಕಿಂತ ಮುಂಚೆ ಅದಕ್ಕೆ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು. ದಮ್ಮು ತಾಕತ್ತಿದ್ರೆ ಬಾ ಅಂತ ಹೇಳ್ರಿ, ನಾನು ದಾಖಲೆ ತೋರಿಸ್ತೀನಿ ಅವರಿಗೆ. ನಿಮ್ಮ ಹತ್ರ ಇದ್ರ ತೊಗೊಂಬರ್ರಿ ಯಾವ್ದಾದ್ರು ಒಂದು ದಾಖಲೆ. ಸುಮ್ಮನೆ ಆರೋಪ. ಈಗ ಪೆನ್ಡ್ರೈವ್ ಐತಂತೆ, ಪೆನ್ಡ್ರೈವ್ ಬಿಡುಗಡೆ ಮಾಡಂತ ಹೇಳಿ ನಾವು ತಾಕತ್ತಿದ್ರು ಏನೋ ಪೆನ್ಡ್ರೈವ್ ಇಟ್ಕೊಂಡು, ಅದು ನಂಗೆ ಗೊತ್ತೈತಿ ಯಾರು ಕೊಟ್ರ, ಯಾರ್ಯಾರು ನಡೆಸ್ಯಾರ, ಎಲ್ಲ ನನಗೆ ಮಾಹಿತಿ ಐತಿ. ಆದ್ರೆ ನಾನು ಇಷ್ಟೇ ಹೇಳಕ್ ಬರ್ತೀನಿ, ಸುಮ್ಮನೆ ಈ ಆರೋಪಗಳನ್ನ, ಸುಳ್ಳು ಆರೋಪಗಳನ್ನ ಏನೇನೋ ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಬಹಳ ಸರಿ ಹೇಳಿದ್ದೀನಿ ಆ ಶಬ್ದವನ್ನ, ಮತ್ತೆ ಇಲ್ಲಿ ಬಳಸೋದಿಲ್ಲ, ಅದು ಹೇಳ್ತೀನಿ ನಾನು ಸಂದರ್ಭ ಬಂದಾಗ. ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನು ಮಾಡ್ತಾ ಇದೀವಿ ಅನ್ನೋದು ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ. ಅವ್ರು ಏನ್ ಮಾಡಿದಾರೆ ಅವ್ರ ಅವಧಿಯಲ್ಲಿ ಅನ್ನೋದನ್ನ ಬಂದು ಬೇಕಾದ್ರೆ ತೋರಿಸ್ತೀವಿ. ತೋರಿಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು, ಮಾಧ್ಯಮ ಕರೆಯೋದು, ಅಲ್ಲೊಂದು ಪ್ರೆಸ್ ಮೀಟ್ ಮಾಡೋದು, ಮತ್ತೆ ಓಡೋಗ್ಬಿಡೋದು. 6 ತಿಂಗಳು ಬರಂಗಿಲ್ಲ ಇಳಕಲಿಗೆ, 6 ತಿಂಗಳು ಇಲ್ಲೇ ಇಲ್ಲ, ಮತ್ತೆ 6 ತಿಂಗಳಿಗೆ ಒಮ್ಮೆ ಬರೋದು. ಟೂರಿಂಗ್ ಥಿಯೇಟರ್ ಮಾಡ್ಕೊಂಡಾರ ನಮ್ಮ ಇಳಕಲ್ಲು, ಇಳಕಲ್ ಹುನಗುಂದ ತಾಲೂಕು. ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡದೆ ಮಾಡಿ ತೋರಿಸುವಂತವ್ರು. ನಾವು ಮಾಡೋದಕ್ಕೆ ಕುಂತೀವಿ, ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾನು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾಮಗಾರಿಯನ್ನು ನಮ್ಮ KDL ಏನು ಅಭಿಯಂತರರು ಇವತ್ತಿಂದಲೇ ಪ್ರಾರಂಭ ಮಾಡಬೇಕು. ನಮ್ಮ ಇಳಕಲ್ ನಗರಸಭೆ ಆಯುಕ್ತರು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ, ಇದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ರಿ. ಮತ್ತು ಇನ್ನೊಂದು ಹೇಳಿದ್ರು, ಇಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ಬಿಟ್ಟು ಹೆಂಗ್ ಮಾಡ್ತಾರೆ ಕ್ರೀಡಾಂಗಣ ಅಂತೇಳಿ. ಅವರಿಗೆ ನನಗೆ ಅಧಿಕಾರ ಆಡಳಿತದಂದ್ರೆ ಏನಂತ ಅರ್ಥ ಆಗೈತಿಲ್ಲೋ. ಜನಪ್ರತಿನಿಧಿ ಇದ್ದ ಮೇಲೆ ಯಾವುದೂ ಅಸಾಧ್ಯ ಅಲ್ಲ. ಸರ್ಕಾರ ಇದೆ. ನಮ್ಮ ಮಾನ್ಯ KJ George ಸಾಹೇಬರು ಮೊನ್ನೆ ತಾನೇ ಬಾಗಲಕೋಟೆಗೆ ಬಂದಿದ್ರು. ನಾನು ಮನವಿ ಮಾಡ್ಕೊಂಡಿದ್ದೆ ಅವರಿಗೆ, ಇವು ಹೈ ಟೆನ್ಷನ್ ವೈರ್ ಅನ್ನ ನಮಗೆ UG cable ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ. ಈಗಾಗಲೇ ಆ ಅನುಮತಿಯನ್ನು ನಮ್ಮ ಮಾನ್ಯ KJ George ಸಾಹೇಬರು ಅನುಮತಿಯನ್ನು ಕೊಟ್ಟಿದ್ದಾರೆ. ಅವು ಕೆಲವೇ ದಿನಗಳಲ್ಲಿ ಈ ಎಲ್ಲ ಕೇಬಲ್ಸ್ ಅಂಡರ್ ಗ್ರೌಂಡ್ ಹೋಗ್ತಾವ, UG cable ಹಾಕ್ತಾರೆ ಅದಕ್ಕೆ. ಈಗಾಗಲೇ ಅದಕ್ಕೂ ಕೂಡ ಅನುದಾನ ಬಿಡುಗಡೆ ಆಗಿದೆ, ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ. ಆ UG cable ಅನ್ನು ಅಂಡರ್ ಗ್ರೌಂಡ್ ಮಾಡಿ ನಾವು ಮೇಲೆ ಕ್ರೀಡಾಂಗಣವನ್ನು ಮಾಡ್ತೀವಿ. ಯಾಕಂದ್ರೆ ಹೈ ಟೆನ್ಷನ್ ವೈರ್ ಇದ್ರೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆಯವರು ಹೇಳಿದ್ರು. ಅದಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಸುಮ್ಮನೆ ಮಾತಾಡೋದು, ಮಾಡ್ಲಾರ್ದವ್ರು ಏನಂತಾರಲ್ಲ, ನೆಲ ಡೊಂಕ ಐತೆ ಅಂತ ಹೇಳ್ತಾರೆ. ಅದಕ್ಕೆ ಇದು ಕಾಯಂ ಅವ್ರ ನೆಲ ಡೊಂಕ ಐತಿ, ನಾನೇನ್ ಮಾಡಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ನೆಲ ಸೀದಾ ಐತಿ, ಅವ್ರ ನೆಲ ಡೊಂಕ್ ಇರ್ಬೋದು, ನಮ್ಮ ನೆಲ ಸೀದಾ ಐತಿ, ನಾವು ಸೀದಾ ನಡಿತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾನು ಒಟ್ಟಾರೆ ನಮ್ಮ ಇಳಕಲ್ ನಗರದ, ನಮ್ಮ ಇಳಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಮತ್ತು ವಿಶೇಷವಾಗಿ ಇಳಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ, ಯೂಸ್ಗಳ ಇಂಡೋರ್ ಸ್ಟೇಡಿಯಂ, ಇವು ಮುಖ್ಯವಾಗಿ. ಅದರ ಜೊತೆಗೆ ಒಂದು ಜಿಮ್ ಕೂಡ ಇದೆ ನಮ್ಮ ಯುವಕರಿಗೆ. ವಿಶೇಷವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಜಿಮ್ ಅನ್ನು ಕೂಡ ನಾವು ಇವತ್ತು ಅದ್ರ ಜೊತೆಗೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅದರಲ್ಲಿ ಯೋಜನೆಯಲ್ಲಿ ನಾವು ಸಿದ್ಧವನ್ನು ಪಡಿಸಿಕೊಂಡಿದ್ದೀವಿ. ಅದು ಕೂಡ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಭೂಮಿ ಪೂಜೆಯನ್ನ ಬಹಳ ಸಂತೋಷವಾಗಿ ನಮ್ಮ ಇಳಕಲ್ ನಗರದ ಎಲ್ಲ ನಗರಸಭೆಯ ಅಧ್ಯಕ್ಷರಾಗಿ ಎಲ್ಲರೂ ಕೂಡ ನಾವು ನೆರವೇರಿಸಿದ್ವಿ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ನಾನು ಬೇಗನೆ ಇದರ ಅನುದಾನ ತಂದು ಕೊಡುವಂತ ಕೆಲಸ ನಾನು ಮಾಡ್ತೀನಿ. ನೀವು ಇದರ ಕಾಮಗಾರಿಯನ್ನ ಬೇಗ ಬೇಗ ಮುಗಿಸುವಂತ ಕೆಲಸ. ಯಾಕಂದ್ರೆ ನಾವೇನಾಗೈತಿ, ನಾವು ಪ್ರಾರಂಭ ಮಾಡಿ ಮುಗಿಯುವ ಹಂತಕ್ಕೆ ಬಂದಿರ್ತಾವು, ಬೇರೆಯವರು ಬಂದು ಉದ್ಘಾಟನೆ ಮಾಡುವಂತದ್ದಾಗೈತಿ. ಆದ್ರೆ ಈ ಸಾರಿ ಹಂಗಾಗೋದಿಲ್ಲ, ಮುಂದಿನೂ ಹಂಗಾಗೋದಿಲ್ಲ. ಅದನ್ನ ನೋಡ್ಕೊಳ್ಳೋದಕ್ಕೆ ಇವತ್ತು ರೆಡಿಯಾಗಿ ನಾವು. ಅವ್ರು ಬರ್ಲಿ, ನಾವೇ ಉದ್ಘಾಟನೆ ಮಾಡ್ತೀವಿ, ಅದನ್ನ ಗ್ಯಾರಂಟಿ ಕೊಡ್ತೀನಿ ನಾನು. ನಾನೇ ಉದ್ಘಾಟನೆ ಮಾಡ್ತೀನಿ. ಈ ಕ್ರೀಡಾಂಗಣವನ್ನ ನಾನು ಮುಗಿಸಿ ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.